ರೀ, ನಾನು ಇವತ್ತು ಲೇಟ್.
ಮಕ್ಕಳು ಚಿಕ್ಕವರಿರುವಾಗ ಮಕ್ಕಳು ಶೂನ ಪಾಲಿಶ್ ಮಾಡಿ ಮಕ್ಕಳಿಗೆ ಶಿಸ್ತಾಗಿ ಶಾಲೆಗೆ ಕಳಿಸ್ತಾ ಇದ್ವಿ. ಯಾಕಂದ್ರೆ ಮಕ್ಕಳು ದೊಡ್ಡವರಾದ್ಮೇಲೆ ಜೀವನದಲ್ಲಿ ಶಿಸ್ತನ್ನ ಕಲೀಲಿ ಅಂತ. ಆದ್ರೆ ಒಳ್ಳೆ ಹುದ್ದೆಯಲ್ಲಿರೋ ಮಗ, ಒಳ್ಳೆ ಹುದ್ದೆಯಲ್ಲಿರೋ ಸೊಸೆ, ಮುದಿ ವಯಸ್ಸಿನಲ್ಲಿರೋ ತಂದೆ ಕೈಯಲ್ಲಿ ಶೂ, ತನ್ನ ಶೂನ ಪಾಲಿಶ್ ಮಾಡಿಕೊಂಡು ಮನೆಯ ನಾಯಿಗಿಂತ ಕನಿಷ್ಠವಾಗಿ ಬದುಕುವಂತಹ ಈ ಪರಿಸ್ಥಿತಿ ಬೇಕಾ? ಬೇಕಾ ನನ್ನ ಜನ್ಮಕ್ಕೆ? ನಾನಾದ್ರೂ ಏನ್ ಮಾಡ್ಲಿ ದೀಪ?
ಏ ಮುದಿಯ, ಅಲ್ಲೇನು ಕೊಳಗುತ್ತಿದ್ಯಾ?
ದೀಪ, ಏನ್ ಮಾಡ್ಲಿ ದೀಪ?
ಶೂ ಪಾಲಿಶ್ ಆಯ್ತೇನೋ?
ಮಗ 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 ಅನ್ನೋ ಮಮಕಾರದಲ್ಲಿ. ಆಯ್ತು ಮಗ, ಆಯ್ತು, ತೆಗೆದುಕೋ ಮಗ.
ಏ ಮುದಿಯ, ಮಾತಿನಲ್ಲಿ ನಿಗಾ ಇರ್ಲಿ, ಮಗ ಅಂತೆ ಮಗ.
ಸಾರಿ ಸರ್, ಕ್ಷಮಿಸಿ. ಬಾಯಿ ತಪ್ಪಿ, ಬಾಯಿ ತಪ್ಪಿ ಮಗ ಅಂತ ಹೇಳಿದೆ. ದಯಮಾಡಿ ನನ್ನನ್ನ ಕ್ಷಮಿಸಿ ಸರ್, ನನ್ನನ್ನ ಕ್ಷಮಿಸಿ.
ರೀ, ಬೆಳಗ್ಗೆವರೆಗೂ ಕೇಳ್ತಾ ಇದ್ರೆ ಇದೇ ಪುರಾಣ ಹೇಳ್ತಾ ಇರ್ತಾನೆ. ನೋಡಿ, ನಾನು ಇವತ್ತು ಲೇಡೀಸ್ ಕ್ಲಬ್ಗೆ ಹೋಗ್ಬೇಕು. ನನ್ನ ಫೇವ್ರೇಟು ಬೆಲ್ಟಿನ ಚಪ್ಪಲಿ ಕಿತ್ತೋಗ್ಬಿಟ್ಟಿದೆ, ಅದಕ್ಕೆ.
ಅದಕ್ಕೆ ನಾನೇನು ಮಾಡ್ಬೇಕು? ನಾನು ಹೋಗಿ ಸ್ಟಿಚ್ ಹಾಕೊಂಡು ಬರ್ಬೇಕಾ?
ಅಯ್ಯೋ, ಅದು ಹಾಗಲ್ಲ ರೀ. ನೀವೇನು ಅನ್ಕೊಳ್ದೆ ಇದ್ರೆ ಈ ಸ್ಲಿಪ್ಪರ್ನ ಇವ್ ಕೈ ಕೊಟ್ಟು ಕಳಿಸ್ಲಾ ಅಂತ.
ಏನಾದ್ರೂ ಮಾಡಿಕೋ, ನೀನೇ ಇಷ್ಟಪಟ್ಟ ಇಟ್ಕೊಂಡ ಆಳುವವನು ಅಲ್ವಾ?
ಹಾಗಿದ್ರೆ ಸರಿ. ಲೋ ಮುದಿಯ, ಬೈಲಿ ಬಾ ಅಂದೆ. ಬಾ.
ತಾಯಿ, ಏನಮ್ಮ?
ನೋಡು, ನನ್ನ ಚಪ್ಪಲಿ ಕಿತ್ತೋಗಿದೆ, ಇದನ್ನ ತಗೊಂಡೋಗಿ ಹೊಲಿಗೆ ಹಾಕಿಸ್ಕೊಂಡ್ ಬಾ.
ನಿನ್ನ ಚಪ್ಪಲಿನ ನಾನ್ ತಗೊಂಡೋಗೋದ ತಾಯಿ?
ಹಾ, ನಿನಗೆ ಹೇಳಿದ್ದು. ನೋಡು, ನಿನಗೆ ಮನೇಲಿ ಇರಬೇಕು ಅನ್ನೋ ಮನ್ಸಿದ್ಯೋ ಇಲ್ವೋ?
ಆಯ್ತು.
ಇದೆ ಅಲ್ವಾ?
ಆಯ್ತಮ್ಮ.
ಹೇಳಿದ್ ಮಾಡು.
ಆಯ್ತಮ್ಮ.
ಬೇಗ ಅದನ್ನ ಹೊಲಿಗೆ ಹಾಕಿಸ್ಕೊಂಡ್ ಬಾ.
ಆಯ್ತಮ್ಮ.
ನನ್ನ ಜೀವನದಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಬದುಕಿನಲ್ಲಿರೋ ಅಂಧಕಾರವನ್ನ ತೊರೆದು ಅವರ ಬಾಳಿಗೆ ಬೆಳಕನ್ನ ನೀಡಿದಂತಹ ಕೈಗಳಿವು. ತುದಿ ವಯಸ್ಸಿನಲ್ಲಿರೋ ತಂದೆಗೆ ತುತ್ತು ಅನ್ನ ಹಾಕಿ ಚೆನ್ನಾಗಿ ನೋಡೋದನ್ನ ಬಿಟ್ಟು ನನ್ನ ಸೊಸೆ, ನನ್ನ ಸೊಸೆ ತನ್ನ ಚಪ್ಪಲಿನ, ತನ್ನ ಚಪ್ಪಲಿನ ತನ್ನ ಮಾವನ ಕೈಯಲ್ಲಿ ಹೊಲಿಗೆ ಹಾಕುವ ಮೊದಲಿಗೆ ಕೊಡ್ತಾ ಇದ್ದಾಳೆ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯ ಬ್ಯಾಡ ಮೂಢ, ನಾನು ಎಂಬುದು ಮಣ್ಣು, ಮರೆತು ಬಾಳಬೇಡ. ದ್ವೇಷವೆಂಬ ವಿಷವ ಕುಡಿಯ ಬ್ಯಾಡ ಮೂಢ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕಾಣ, ಹೇ ಒಳಿತು ಮಾಡು ಮನುಜ, ಇರೋದೇ 3 ದಿವಸ. ಉಸಿರು ನಿಂತ ಮ್ಯಾಕೆ ನಿನ್ನ ಹೆಸರು ಹೇಳುತ್ತಾರ, ನಾ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಬೆಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಆಯ್ತು, ಆಯ್ತು, ಆಯ್ತಮ್ಮ, ಆಯ್ತು.